ದೇಹದ ಒಳಗಿನ ಪ್ರಪಂಚವನ್ನು ಸುಂದರವಾಗಿ ಇಟ್ಕೋಬೇಕು. ದೇಹದ ಒಳಗಡೆ ಇರ್ತಕ್ಕಂಥ ಬಾಡಿ ಪಾರ್ಟ್ಸ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು. ದೇಹದ ಒಳಗಡೆ ಬೆಲೆ ಬಾಳುವಂಥ ವಸ್ತುಗಳಿದ್ದಾವೆ, ಅವನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು. ಇದೇ ಜೀವನ. ಇದಕ್ಕೆ ಜೀವನ ಅಂತ ಕರೆಯೋದು. ಭಾಳ ಜನಕ್ಕೆ ಜೀವನ ಅಂದರೆ ಏನು, ಜೀವನ ಅಂದರೆ ಏನು, ಜೀವನ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಜೀವನ ಅಂದರೆ ಏನು ಅಂತ ಕೇಳ್ತಾರೆ. ಏ ಹುಚ್ಚಪ್ಪಗಳಿರೋ ಜೀವನ ಅಂದರೆ ದೇಹದ ಒಳಗಡೆ ನೀನು ಏನು ಬಾಡಿ ಪಾರ್ಟ್ಸ್ ಇದಾವಲ್ಲ ಅವನ್ನೇ ಚೆನ್ನಾಗಿ ಇಟ್ಕೊಳೋದು, ಅದೇ ಜೀವನ. ನಿನ್ನ ದೇಹದ ಒಳಗಿನ ಪ್ರಪಂಚವನ್ನು ಸುಂದರವಾಗಿ ಇಟ್ಕೊಳ್ಳೋದೇ ಜೀವನ. ನಿನ್ನ ದೇಹದ ಒಳಗಿನ ಶಕ್ತಿಯನ್ನು ಕಾಪಾಡುವುದೇ ಜೀವನ. ನಿನ್ನ ದೇಹದ ಒಳಗಿನ ಸಪ್ತಧಾತುಗಳನ್ನು ಸಂರಕ್ಷಣೆ ಮಾಡುವುದೇ ಜೀವನ. ಜೀವನ ಅಂದ್ರೇನು, ಜೀವನ ಅಂದ್ರೇನು ಭಾಳಷ್ಟು ಜನಗಳಿಗೆ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ. ಶಕ್ತಿ ಸೂತ್ರ ಏನು ಹೇಳುತ್ತಪ್ಪ ಅಂತಂದರೆ, ನಿನ್ನ ದೇಹದ ಒಳಗಡೆ ಬೆಲೆ ಬಾಳುವ ವಸ್ತುಗಳಿದ್ದಾವೆ, ಅವನ್ನ ಚೆನ್ನಾಗಿ ಇಟ್ಕೋಬೇಕು, ಅವು ಚೆನ್ನಾಗಿರಂಗೆ ನೋಡ್ಕೋಬೇಕು, ಅದೇ ಜೀವನ. ದೇಹದ ಒಳಗಡೆ ಜೀವಕೋಶಗಳಿದ್ದಾವೆ, ಅವನ್ನ ಚೆನ್ನಾಗಿ ಇಟ್ಕೋಬೇಕು, ಅದೇ ಜೀವನ. ದೇಹದ ಒಳಗಡೆ ರಾಸಾಯನಿಕ ವಸ್ತುಗಳಿದ್ದಾವೆ, ಅವನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು, ಅದೇ ಜೀವನ. ದೇಹದ ಒಳಗಡೆ ಸುಂದರವಾದ ಒಂದು ಪ್ರಪಂಚ ಇದೆ, ಅಲ್ಲಿ ಪ್ರಪಂಚದ ಅದ್ಭುತ ಏನಿದೆಯೋ ಅದು ಸುಂದರವಾದ ಪ್ರಪಂಚ ನಮ್ಮ ದೇಹದ ಒಳಗಡೆ ಇದೆ, ಅಲ್ಲಿ ಅದನ್ನು ಚೆನ್ನಾಗಿ ಇಟ್ಕೋಬೇಕು, ಅದೇ ಜೀವನ. ಜೀವನ ಅಂದರೆ ನಿನ್ನ ದೇಹದ ಒಳಗಡೆ ಸ್ವಚ್ಛವಾಗಿಟ್ಕೋ, ಅದೇ ಜೀವನ. ಜೀವನ ಅಂದರೆ ಏನು? ಜೀವನ ಅಂದರೆ ಏನು? ಜೀವನ ಅಂದರೆ ಏನು? ಕಣ್ಣಿಗೆ ಕಾಣೋದೆಲ್ಲ ಜೀವನ ಅಲ್ಲ. ದೇಹದ ಒಳಗಡೆ ಇರುವ ಪ್ರಪಂಚವನ್ನು ಸುಂದರವಾಗಿ ಇಟ್ಕೊಳೋದೇ ಜೀವನ. ಅದು ಗೊತ್ತಿಲ್ಲದೆ ಸುಮ್ಮನೆ ಏನೇನೋ ಒದ್ದಾಡಬೇಡ. ಜೀವನ ಅಂದರೆ ಅದು, ಜೀವನ ಅಂದರೆ ಇದು ಅಂತ. ಇದು ಬಿಟ್ಟರೆ ಬೇರೆ ಇಲ್ಲ. ಜೀವನ ಅಂದರೆ ಇಷ್ಟೇ. ದೇಹದ ಹೊರಗಡೆ ಏನೂ ಇಲ್ಲ, ದೇಹದ ಒಳಗಡೆನೇ ಇರೋದು. ದೇಹದ ಒಳಗಡೆ ಏನಿರುತ್ತೋ ಅದೇ ಹೊರಗೆ ಬರೋದು. ಮಾತಿನಿಂದ ಮನದ ಪರೀಕ್ಷೆ ಆಗುತ್ತೆ, ಮನದಲ್ಲಿದ್ದದ್ದೇ ಮಾತಿನಲ್ಲಿ. ಇವೆಲ್ಲ ಏನಕ್ಕೆ ಮಾಡಿದ್ದಾರೆ? ನೀನು ಮಾತಾಡಿದರೆ ಗೊತ್ತಾಗ್ಬಿಡುತ್ತೆ ನೀನು ಒಳ್ಳೆಯವನೋ ಕೆಟ್ಟವನೋ. ನೀನು ಮಾತಾಡಿದರೆ ಗೊತ್ತಾಗ್ಬಿಡುತ್ತೆ ನಿನ್ನ ಮನಸ್ಸು ಒಳ್ಳೇದಿದೆಯೋ ಕೆಟ್ಟದಿದೆಯೋ. ನೀನು ಮಾತಾಡಿದರೆ ಗೊತ್ತಾಗ್ಬಿಡುತ್ತೆ ನಿನ್ನ ಯೋಗ್ಯತೆ ಏನು ಅಂತ.
ಮಾತಿನಿಂದಲೇ ಎಲ್ಲ ನಡೆಯೋದು. ನೀನು ಮಾತಾಡ್ತೀಯಲ್ಲ ಅದರಿಂದಲೇ ನಿನಗೆ ಕಷ್ಟ ಬರೋದು. ನೀನು ಮಾತಾಡ್ತೀಯಲ್ಲ ಅದರಿಂದಲೇ ನಿನಗೆ ಸುಖ ಬರೋದು. ನೀನು ಮಾತಾಡ್ತೀಯಲ್ಲ ಅದರಿಂದಲೇ ನಿನಗೆ ದುಃಖ ಬರೋದು. ಈಗ ನಾವು ಮಾತಾಡೋದು ನಮಗೆ ಸರಿ ಅನಿಸುತ್ತೆ, ನಾವು ಮಾತಾಡೋದು ಬೇರೆಯವ್ರಿಗೆ ಸರಿ ಅನ್ಸಲ್ಲ. ಬೇರೆಯವರಿಗೆ ಸರಿ ಅನ್ಸೋ ಥರ ನೀನು ಮಾತಾಡೋಕ್ಕಾಗಲ್ಲ, ಅದು ನಿನಗೆ ಸರಿ ಅನ್ಸಲ್ಲ. ಅದಕ್ಕೆಲ್ಲ ಶಿಕ್ಷಣ ಬೇಕು, ಜ್ಞಾನ ಬೇಕು. ಮಾತಿನಿಂದಲೇ ಮನದ ಪರೀಕ್ಷೆ ಆಗುತ್ತೆ, ಅದು ತಿಳ್ಕೊ. ನಿನ್ನ ಮನಸ್ಸಿನಾಗ ಏನಿದೆಯೋ ಅದು ಮಾತಿನಾಗ ಪ್ರಕಟ ಆಗ್ಬಿಡುತ್ತೆ. ಧ್ವನಿ, ನಿನ್ನ ಧ್ವನಿನಲ್ಲಿ ಸಂತೋಷ ದುಃಖ ಅರ್ಥವಾಗುತ್ತೆ. ನಿನ್ನ ಧ್ವನಿನಲ್ಲಿ ನಿನಗೆ ಕಷ್ಟ ಇದೆಯೋ ಸುಖ ಇದೆಯೋ ಅಂತ ಗೊತ್ತಾಗುತ್ತೆ. ನಿನ್ನ ಧ್ವನಿನಲ್ಲಿ ನಿನ್ನ ಯೋಗ್ಯತೆ ಗೊತ್ತಾಗುತ್ತೆ. ಧ್ವನಿ ಚೇಂಜ್ ಆಗ್ತದೆ, ಶಕ್ತಿ ಚೇಂಜ್ ಆದಂಗೆ ಧ್ವನಿ ಚೇಂಜ್ ಆಗ್ತದೆ. ಮನುಷ್ಯ ಯಾವಾಗಲೂ ಮಾತು, ಒಳ್ಳೆ ಮಾತುಗಳನ್ನು ಕಲಿಬೇಕು. ಒಳ್ಳೆ ಮಾತುಗಳು ಎಲ್ಲಿಂದ ಬರ್ತವೆ? ಜ್ಞಾನದಿಂದ ಬರುತ್ತೆ. ಭಾಳಷ್ಟು ಜನಕ್ಕೆ ಜ್ಞಾನ ಅಂದರೆ ಏನು ಅಂತ ಗೊತ್ತಿಲ್ಲ. ಜ್ಞಾನ ಅಂದರೆ ಏನು ಅಂತಾರೆ. ಶಕ್ತಿ ಸೂತ್ರ ಏನು ಹೇಳುತ್ತಪ್ಪ ಅಂದರೆ ಅನುಭವನೇ ಜ್ಞಾನ. ಅನುಭವದಿಂದ ಬಂದಿರೋದೆಲ್ಲ ಜ್ಞಾನ ಅಂತಾರೆ. ಅಂದರೆ ನೀನು ನಿನ್ನ ಜೀವನದಲ್ಲಿ ಅನುಭವಿಸಿದ ಅದೇ ಜ್ಞಾನ, ವಿಷಯಗಳೇ ಜ್ಞಾನ. ಬೇರೆಯವರ ಜೀವನದಲ್ಲಿ ಅನುಭವಿಸಿದ ವಿಷಯಗಳು ಜ್ಞಾನ ಅಲ್ಲ, ನಿನ್ನ ಜೀವನದಲ್ಲಿ ಅನುಭವಿಸಿದ ವಿಷಯಗಳೇ ಜ್ಞಾನ. ಅದಕ್ಕೋಸ್ಕರ ಈಗ ಕೆಲವರು ಓದ್ತಾರೆ, ಕೆಲವರು ಬರೀತಾರೆ, ಕೆಲವರು ಕೇಳ್ತಾರೆ. ಈ ಓದೋದು, ಬರೆಯೋದು, ಕೇಳೋದು ಎಲ್ಲ ಮಾಡ್ತಾರಲ್ಲ, ಅದೇನು ಗೊತ್ತಾ? ಜ್ಞಾನ ಅಲ್ಲದು, ಅದು ಒಂದು ಎಚ್ಚರಿಕೆ. ಎಚ್ಚರಿಕೆ ಅಂದ್ರೇನು? ಈ ನೀವು ಕೆಲವು ಕೆಲವು ಕಡೆ ಹೋಗ್ತಿರಲ್ವಾ, ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಅಪಾಯ ಎಚ್ಚರಿಕೆ, ಮೊಸಳೆ ಇದೆ ಎಚ್ಚರಿಕೆ, ಸುಳಿ ಇದೆ ಎಚ್ಚರಿಕೆ. ನೀವು ಅಲ್ಲಿ ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡ್ ಏನು? ಎಚ್ಚರಿಕೆ. ನೋಡಪ್ಪ, ನೀನು ಅಲ್ಲಿ ಹೋಗಬೇಡ, ಹೋದರೆ ಅಪಾಯ ಆಗುತ್ತೆ ಅಂತ ಎಚ್ಚರಿಕೆ. ಹೋದರೆ ಏ ಮೊಸಳೆ ಐತೆ ಹೋಗ್ಬೇಡ ಅಂತ ಒಂದು ಬೋರ್ಡ್ ಹಾಕ್ಯಾರೆ. ಇಲ್ಲಪ್ಪ ನಾನು ಹೋಗ್ತೀನಿ ಅಂತ ಹೋದರೆ ಮೊಸಳೆ ತಿನ್ನುತ್ತೆ ಅಷ್ಟೇ, ಸತ್ತೋಗ್ತೀಯ. ಸೊ ಈ ಎಚ್ಚರಿಕೆ ಅನ್ನೋದು ಬೇರೆ, ಅನುಭವ ಬೇರೆ. ಈಗ ಒಂದು ಮೂವತ್ತು ವರ್ಷ ಟೀ ಅಂಗಡಿಗೆ ಟೀ ಮಾಡಿರ್ತಾನೆ, ಹಾಂ, ಅವನು ಅನುಭವ, ಅವನ ಹತ್ರ ಅನುಭವದ ಜ್ಞಾನ ಇರುತ್ತೆ. ಅದೇ ನೀನು ಟೀ ಮಾಡೋದು ಹೆಂಗೆ ಅಂತ ಪುಸ್ತಕ ಓದಿರ್ತೀಯ, ಟೀ ಹಿಂಗೆ ಮಾಡ್ಬೋದು ಅಂತ ಗೊತ್ತಿರುತ್ತೆ, ಮಾಡೋಕ್ಕೆ ಬರಲ್ಲ ನಿನಗೆ ಅಲ್ವಾ? ಅನುಭವ ಅನ್ನೋದು ಪ್ರಾಕ್ಟಿಕಲ್, ಪ್ರಾಕ್ಟಿಕಲ್ ಪ್ರಯೋಗ, ಪ್ರಯೋಗ, ತರಬೇತಿ, ತರಬೇತಿಯಿಂದ ಬರುತ್ತೆ. ತರಬೇತಿಯಿಂದ ಅನುಭವ ಬರುತ್ತೆ, ಪ್ರಾಕ್ಟಿಕಲಿಂದ ಅನುಭವ ಬರುತ್ತೆ. ನೀನೇ ಸ್ವತಃ ಅದನ್ನು ಮಾಡಿದಾಗ ಅನುಭವ ಬರುತ್ತೆ. ಅನುಭವದಿಂದ ಬಂದಂಥದಕ್ಕೆ ಜ್ಞಾನ ಅಂತ ಕರೀತಾರೆ. ಎಲ್ಲದಕ್ಕೂ ಜ್ಞಾನ ಅಂತ ಕರೆಯಲ್ಲ.
ಅವಕ್ಕೆ ಅವನ ಅನುಭವದಿಂದ ಬಂದಿರೋದು ಅವನು ಅದನ್ನು ಜ್ಞಾನ ಅಂತ ಹೇಳ್ತಾನೆ. ಇವನ ಅನುಭವದಿಂದ ಬಂದಿರುತ್ತೆ, ಇವನು ಅದನ್ನು ಜ್ಞಾನ ಅಂತ ಹೇಳ್ತಾನೆ. ಈ ಎಲ್ಲ ಅನುಭವಗಳಿಂದ ಬಂದಿರತಕ್ಕಂಥ ಜ್ಞಾನನೇ ಆಧ್ಯಾತ್ಮ ಅಂತ ಬರ್ದಿತ್ತು ಮಾಡಿರೋದು. ಎಲ್ಲ ಅನುಭವಗಳ ಸಾರಾಂಶನೇ ಗಾದೆಗಳು. ಈ ಎಲ್ಲ ಅನುಭವಗಳ ಸಾರಾಂಶನೇ ವೇದ. ಈಗ ನಿನಗೆ ಅನುಭವ ಆಗಿರುತ್ತೆ, ಬೇರೆಯವ್ರಿಗೆ ಇನ್ನೊಂದು ಅನುಭವ ಆಗಿರುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ಅನುಭವ ಆಗಿರುತ್ತೆ. ಅನುಭವ ಆಗಿರೋದನ್ನ ಬರೆದಿರ್ತಾರೆ, ಅರ್ಥ ಆಯ್ತಾ? ಅನುಭವ ಆಗಿರೋ ಜ್ಞಾನ ಇರುತ್ತಲ್ಲ, ಅದು ಆಚರಣೆ ಮಾಡೋದಕ್ಕೆ ತುಂಬ ಸುಲಭವಾಗಿರುತ್ತೆ. ಜನಗಳು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ್ರಿ. ಓದ್ದೇಟಿಗೆ ಜ್ಞಾನ ಬರಲ್ಲ, ಕೇಳಿದೇಟಿಗೆ ಜ್ಞಾನ ಬರಲ್ಲ. ಆ ಓದೋದು, ಕೇಳೋದು, ಬರೆಯೋದು ಎಲ್ಲ ಎಚ್ಚರಿಕೆ. ಅಂದರೆ ನೀನು ಈ ರೀತಿ ಮಾಡಿದರೆ ಈ ರೀತಿ ಆಗುತ್ತೆ ಅಷ್ಟೇ, ಒಂದು ಸಂದೇಶ, ಒಂದು ಎಚ್ಚರಿಕೆ. ಅದು ಜ್ಞಾನ ಅಲ್ಲ. ಜ್ಞಾನ ಅನ್ನೋದು ಅನುಭವದಿಂದ ಬಂದರೆ ಮಾತ್ರ ನಾವು ಅದನ್ನು ಜ್ಞಾನ ಅಂತ ಕರಿತೀವಿ. ಈ ಎಲ್ಲದಕ್ಕೂ ಸುಮ್ಮ ಸುಮ್ಮನೆ ಜ್ಞಾನ ಅಂತ ಕರೆಯೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಅನುಭವಕ್ಕೆ ಜ್ಞಾನೇಂದ್ರಿಯಗಳಿಂದ ಪಡೆದ ಜ್ಞಾನ ಕೂಡ ಬೇಕಾಗುತ್ತೆ. ಅನುಭವವೇ ಜ್ಞಾನ ಅಂದರೂ ಕೂಡ ಅನುಭವ ಹೆಂಗೆ ಬರುತ್ತೆ? ಜ್ಞಾನೇಂದ್ರಿಯಗಳ ಪಡೆದ ಜ್ಞಾನದಿಂದ ಬರುತ್ತೆ. ಪ್ರಯೋಗ ಅಥವಾ ತರಬೇತಿ ಇವೆಲ್ಲ ಏನು? ಜ್ಞಾನೇಂದ್ರಿಯಗಳ ಬಂದಂತಹ ಜ್ಞಾನದಿಂದ ಅನುಭವಕ್ಕೆ ದಾರಿ ಮಾಡಿಕೊಡುತ್ತೆ. ಅನುಭವವೇ ಜ್ಞಾನ. ಓದೋದು, ಬರೆಯೋದು, ಕೇಳಿದ್ದೆಲ್ಲ ಜ್ಞಾನ ಅಲ್ಲ. ಅದು ಒಂದು ಸಂದೇಶ, ಒಂದು ಎಚ್ಚರಿಕೆಯ ಸಂದೇಶ. ಯಾವಾಗಲೂ ಜ್ಞಾನಿಗಳಿಂದ ಮಾರ್ಗದರ್ಶನ ಪಡಿಬೇಕು. ಏನೇ ಮಾಡಿದ್ರೂ ಜ್ಞಾನಿಗಳಿಂದ ಪ್ರ ಮಾರ್ಗದರ್ಶನ ಪಡಿಬೇಕು. ನಾನು ಹೇಳಿದ್ನಲ್ಲ, ಜ್ಞಾನಿಗಳು ಅಂದರೆ ಅನುಭವ ಇರೋರು. ನೀನು ಏನೇ ಮಾಡು, ಸಪೋಸ್ ಶಕ್ತಿ ಸಂಪಾದನೆ ಮಾಡಬೇಕು ಅಂತ ಅನ್ಕೋ, ಜ್ಞಾನಿಗಳಿಂದಲೇ ಮಾರ್ಗದರ್ಶನ ಪಡಿಬೇಕು. ಈ ಆಂತರಿಕ ಜಾಗರೂಕತೆ, ಆಂತರಿಕ ಜಾಗರೂಕತೆ ಅವಶ್ಯಕತೆ ಈ ಓದೋದು, ಕೇಳೋದು, ನೋಡೋದ್ರಿಂದ ಬರುತ್ತೆ ಆಂತರಿಕ ಜಾಗರೂಕತೆ. ಜಾಗರೂಕರಾಗ್ರಿ, ಎಚ್ಚರಿಕೆಯಿಂದ ಇರಿ, ಆ ಥರ ಎಲ್ಲ. ಅದಕ್ಕೆ ಆ ಜ್ಞಾನ ಬೇಕು. ಜ್ಞಾನೇಂದ್ರಿಯಗಳು, ಪಂಚೇಂದ್ರಿಯಗಳಿಂದ ಬಂದಂಥ ಜ್ಞಾನ ಬೇಕು. ಈ ದೃಢ ನಿರ್ಧಾರ ಮಾಡೋದು, ನಿಶ್ಚಯ ಮಾಡೋದು ಇವೆಲ್ಲ ಅನುಭವದಿಂದ ಬರುತ್ತೆ, ಅನುಭವದ ಜ್ಞಾನದಿಂದ ಬರುತ್ತೆ. ಒಂದು ದೃಢ ನಿರ್ಧಾರ, ಒಂದು ನಿಶ್ಚಯ, ಅದು ಎಚ್ಚರಿಕೆ ಅಲ್ಲ. ಈಗ ಅನುಭವದಿಂದ ಬಂದಂಥ ಜ್ಞಾನ, ಅನುಭವದಿಂದ ಬಂದಂಥದ್ದು ದೃಢ ನಿರ್ಧಾರವಾಗುತ್ತೆ, ನಿಶ್ಚಯವಾಗುತ್ತೆ, ಅದು ಎಚ್ಚರಿಕೆ ಅಲ್ಲ. ಆದರೆ ಪುಸ್ತಕ ಓದಿ ಕೇಳಿ ನೋಡಿ ಮಾಡ್ತೀವಲ್ಲ, ಅದು ಎಚ್ಚರಿಕೆ, ಅದು ಅನುಭವವಲ್ಲ. ಬೇರೆಯವರು ಅನುಭವಿಸಿರೋದನ್ನು ನೋಡ್ತೀಯ, ಈ ರೀತಿ ಮಾಡಿದರೆ ಈ ರೀತಿ ಆಗುತ್ತೆ, ಅದೊಂದು ಎಚ್ಚರಿಕೆ ಬೋರ್ಡ್ ಅಷ್ಟೇ.
ಬಟ್ ನೀನು ಅನುಭವಿಸಿದಾಗ ಅದು ಅನುಭವದ ಜ್ಞಾನ ಆಗುತ್ತೆ. ಬೇರೆಯವರ ಎಲ್ಲ ಜ್ಞಾನಗಳು ಕೂಡ ನಮಗೆ ಎಚ್ಚರಿಕೆ, ಎಚ್ಚರಿಕೆ ಸಂದೇಶಗಳು. ಅದನ್ನು ನಾವು ವೇದನ ಆಗಿರ್ಬೋದು, ಶಾಸ್ತ್ರ ಆಗಿರ್ಬೋದು, ಆಧ್ಯಾತ್ಮ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ಒಂದು ಎಚ್ಚರಿಕೆಯನ್ನು ಕೊಡ್ತವೆ. ಎಲ್ಲ ನಾ ಅಪಾಯ ಇದ್ದಾಗ ಬೋರ್ಡ್ ಹಾಕಿರ್ತಾರಲ್ಲ ಹಂಗೆ, ಇದು ಮಾಡಬೇಡ ಅಂತ. ಸೊ ಅನುಭವದಿಂದ ಬಂದಂಥದ್ದೇ ನಿಜವಾದ ಜ್ಞಾನ. ಕೆಟ್ಟ ಬಯಕೆಗಳು, ಕೆಟ್ಟ ಪ್ರಚೋದನೆಗಳು ಸೃಷ್ಟಿಸುವಂತಹ ಯಾವುದನ್ನೇ ನೀವು ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು. ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ಹೆಣ್ಣುಮಕ್ಕಳು ಕೆಟ್ಟ ಬಯಕೆಗಳು ಬರುವಂತಹದನ್ನು ಯಾವುದನ್ನು ನೋಡಬಾರ್ದು. ಕೆಟ್ಟ ಪ್ರಚೋದನೆಗಳನ್ನು ಸೃಷ್ಟಿಸುವಂತಹ ಯಾವುದನ್ನು ನೋಡಬಾರ್ದು. ಪ್ರತಿಯೊಬ್ಬರು ಮಾಡಬೇಕು ಇದನ್ನು, ಹೆಣ್ಮಕ್ಳು ಗಂಡು ಮಕ್ಕಳು ಅಂತಲ್ಲ, ಪ್ರತಿಯೊಬ್ಬರು ಮಾಡಬೇಕು. ಕೆಟ್ಟ ಬಯಕೆಗಳು, ಕೆಟ್ಟ ಪ್ರಚೋದನೆಗಳು ಸೃಷ್ಟಿಸುವಂಥ ಯಾವುದನ್ನು ಕೇಳಬಾರ್ದು. ಕೆಟ್ಟ ಬಯಕೆಗಳು ಮತ್ತು ಕೆಟ್ಟ ಪ್ರಚೋದನೆಗಳನ್ನು ಸೃಷ್ಟಿಸುವ ಯಾವುದನ್ನು ಮಾತಾಡಬಾರ್ದು. ಜ್ಞಾನೇಂದ್ರಿಯಗಳ ಮುಖಾಂತರ ಅಥವಾ ಕಲ್ಪನೆಗಳಾಗಲಿ, ಭಾವನೆಗಳಾಗಲಿ, ಆಲೋಚನೆಗಳಾಗಲಿ ಬರಬಾರ್ದು. ಕೆಟ್ಟ ಬಯಕೆಗಳ ಕಲ್ಪನೆಗಳು ಬರಬಾರ್ದು, ಕೆಟ್ಟ ಪ್ರಚೋದನೆಗಳ ಭಾವನೆಗಳು ಬರಬಾರ್ದು, ಕೆಟ್ಟ ಆಲೋಚನೆಗಳು ಬರಬಾರ್ದು. ಈ ಥರ ಒಂದು ಜೀವನವನ್ನು ಅಳವಡಿಸ್ಕೋಬೇಕು, ಶೈಲಿಯನ್ನು. ಆಗ ನಿನ್ನ ದೇಹದ ಒಳಗಡೆ ಪ್ರಪಂಚ ಸುಂದರವಾಗಿರುತ್ತೆ. ಇದೇ ಜೀವನ, ಇದೇ ಆಧ್ಯಾತ್ಮ, ಇದೇ ಜ್ಞಾನ, ಇದೇ ಅನುಭವ. ವಿರುದ್ಧ ಲಿಂಗದ ಸಹವಾಸದಿಂದ ದೂರವಿರಬೇಕು. ವಿರುದ್ಧ ಲಿಂಗದವರ ಸಹವಾಸದಿಂದ ದೂರವಿರಬೇಕು. ಆಗ ಶಕ್ತಿನಾಶ ಆಗೋದಿಲ್ಲ. ಒಂದು ವೇಳೆ ವಿರುದ್ಧ ಲಿಂಗದ ಸಹವಾಸ ಮಾಡಿದರೆ ಶಕ್ತಿನಾಶ ಆಗುತ್ತದೆ. ಕೆಲವರು ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಸೋಷಿಯಲ್ ಮೀಡಿಯಾ ನೋಡಿ ಶಕ್ತಿನಾಶ ಮಾಡ್ಕೊತಾರೆ. ಅಂಥವ್ರಿಗೆ ಒಂದು ಮಾತು ಹೇಳ್ತೀನಿ, ಒಂದು ಸತಿ ಶಕ್ತಿ ನಾಶ ಆದರೆ ಹತ್ತು ದಿನಕ್ಕೆ ಬೇಕಾದಂತಹ ಶಕ್ತಿಯನ್ನು ನೀನು ನಷ್ಟ ಮಾಡ್ದಂಗೆ. ನಿನ್ನ ದೇಹಕ್ಕೆ ಹತ್ತು ದಿನ ಕೆಲಸ ಮಾಡುವ ಶಕ್ತಿಯನ್ನು ನೀನು ನಾಶ ಮಾಡ್ಕೊಂಡಂಗೆ ಒಂದು ಸತಿ ನೀನು ಶಕ್ತಿ ನಾಶ ಮಾಡ್ಕೊಂಡ್ರೆ. ಕೆಲವರು ಪ್ರಶ್ನೆ ಮಾಡ್ತಿರ್ತಾರೆ, ನಾನು ದಿನಕ್ಕೆ ಹತ್ತು ಸತಿ ಶಕ್ತಿ ನಾಶ ಮಾಡ್ಕೊತೀನಿ, ಇಪ್ಪತ್ತು ಸತಿ ಶಕ್ತಿ ನಾಶ ಮಾಡ್ಕೊತೀನಿ, ಅದರಿಂದ ಒಳ್ಳೇದ ಕೆಟ್ಟದ್ದು ಅಂತ. ಎಂಥ ಹುಚ್ಚರು, ಎಂಥ ಮಂಗುಗಳಪ್ಪ, ಶಕ್ತಿ ನಾಶ ಮಾಡ್ಕೊತಾ ಇದ್ದೀನಿ, ಅದರಿಂದ ಒಳ್ಳೇದ ಕೆಟ್ಟದ್ದು ಅಂತ ಕೇಳ್ತಾರೆ. ಏನು ಹೇಳ್ಬೇಕಪ್ಪ ಇಂಥವ್ರನ್ನ, ಏನು ಮಾಡಬೇಕಪ್ಪ ಸಮಾಜದಲ್ಲಿ? ಹಾಂ, ಈಗ ಒಂದು ವಿಷಯ ಹೇಳ್ತೀನಿ ಕೇಳು. ಭಾಳಷ್ಟು ಜನ ಏನು ತಪ್ಪು ತಿಳ್ಕೊಂಡಿದ್ದಾರೆ ಅಂದರೆ, ವೀರ್ಯ ಸಂರಕ್ಷಣೆ ಮಾಡೋದು ಬ್ರಹ್ಮಚರ್ಯ ಅಂತ ತಿಳ್ಕೊಂಡಿದ್ದಾರೆ. ಆ ಥರನೂ ಮಾಡ್ತಾ ಇದ್ದಾರೆ. ಆದರೆ ಬ್ರಹ್ಮಚರ್ಯ ಅಂದರೆ ವೀರ್ಯ ಸಂರಕ್ಷಣೆ ಮಾಡೋದಲ್ಲ. ಬ್ರಹ್ಮಚರ್ಯ ಅಂದರೆ ಸಪ್ತಧಾತುಗಳನ್ನು ಸಂರಕ್ಷಣೆ ಮಾಡೋದು. ಬ್ರಹ್ಮಚರ್ಯ ಅಂದರೆ ಸೆಕ್ಸ್ ಆಲೋಚನೆನೇ ಮಾಡಬಾರ್ದು, ಸೆಕ್ಸ್ ಭಾವನೆಗಳು ಕಲ್ಪನೆಗಳೇ ಬರಬಾರ್ದು, ಆ ಥರ ಜೀವನ ಮಾಡೋದು ಬ್ರಹ್ಮಚರ್ಯ ಅಂದರೆ. ಈಗ ಕೆಲವರು ಬ್ರಹ್ಮಚರ್ಯ ಮಾಡ್ತೀನಿ ಅಂತಾರೆ, ಅವರಿಗೆ ಸಪ್ತಧಾತುಗಳು ಅಂದರೆ ಗೊತ್ತಿರಲ್ಲ, ಬ್ರಹ್ಮಚರ್ಯ ಅಂದರೂ ಗೊತ್ತಿರಲ್ಲ. ಈ ವೀರ್ಯ ಅನ್ನೋ ಪದ ಸಪ್ತಧಾತುಗಳಲ್ಲಿ ಒಂದು, ಆ ಏಳು ಶಕ್ತಿಗಳಲ್ಲಿ ಒಂದು. ಕೆಲವರು ಏನು ಮಾಡ್ತಾರೆ, ವೀರ್ಯವನ್ನು ಸಂರಕ್ಷಣೆ ಮಾಡಿ ಇನ್ನು ಬೇರೆ ಶಕ್ತಿಗಳು ಇರ್ತಾವಲ್ಲ, ಬೇರೆ ಧಾತುಗಳು, ಅವನ್ನ ನಾಶ ಮಾಡ್ಕೊಂತಿರ್ತಾರೆ. ಸಪ್ತಧಾತುಗಳಲ್ಲಿ ಯಾವುದೇ ಒಂದು ನಾಶ ಆದ್ರೂ ಸರ್ವಶಕ್ತಿ ನಾಶ ಆಗುತ್ತೆ. ಈಗ ಇವರೇನು ಮಾಡ್ತಾರೆ, ವೀರ್ಯವನ್ನು ಸಂರಕ್ಷಣೆ ಮಾಡ್ತಿರ್ತಾರೆ, ಆದರೆ ಬೇರೆ ರಕ್ತ, ಮೂಳೆ, ಮಾಂಸ, ಕೊಬ್ಬು ಅಂದರೆ ಬೇರೆ ಧಾತುಗಳನ್ನ ನಾಶ ಮಾಡ್ಕೊಂತಿರ್ತಾರೆ. ನೋಡು, ಯಾವುದೇ ಕಾರಣಕ್ಕೂ ನಮ್ಮ ದೇಹದಲ್ಲಿ ಸಪ್ತಧಾತುಗಳು ಎಲ್ಲ ಏಳುನು ಅದ್ಭುತ ಶಕ್ತಿಗಳು. ಆ ಏಳುನು ರಕ್ಷಣೆ ಮಾಡ್ಕೋಬೇಕು, ನಾಶ ಮಾಡ್ಕೋಬಾರ್ದು. ಬರೀ ವೀರ್ಯ ಒಂದೇ ಅಲ್ಲ, ಆ ಏಳು ಶಕ್ತಿನೂ ನಾಶ ಮಾಡ್ಕೋಬಾರ್ದು. ಆ ಏಳು ಶಕ್ತಿನೂ ನಾಶ ಮಾಡ್ಕೋಬಾರ್ದು ಅಂದರೆ ಪಂಚೇಂದ್ರಿಯಗಳನ್ನ ಶುದ್ಧವಾಗಿ ಇಟ್ಕೋಬೇಕು. ಇಷ್ಟೇ ಬ್ರಹ್ಮಚರ್ಯ ಅಂದರೆ. ಆದರೆ ಅದನ್ನು ಯಾರೂ ಮಾಡ್ತಾ ಇಲ್ಲ. ಬ್ರಹ್ಮಚರ್ಯ ಅಂದರೆ ಡೀಪಾಗಿ ನೋಡಿದರೆ ಕಾಮುಕ ಭಾವನೆಗಳು, ಕಾಮುಕ ಕಲ್ಪನೆಗಳು, ಕಾಮುಕ ಆಲೋಚನೆಗಳನ್ನ ಮಾಡಬಾರ್ದು. ಇಷ್ಟೇ ಬ್ರಹ್ಮಚರ್ಯ. ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯೋ ಮುದುಕವರೆಗೂ ಇದನ್ನು ಪಾಲನೆ ಮಾಡಬೇಕು, ಇದೇ ಬ್ರಹ್ಮಚರ್ಯ. ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ, ಈ ಈಗ ಇದನ್ನು ಒಂದು ಯಾವುದೋ ಕಂಟ್ರೋಲ್ ಮಾಡ್ತಾರೆ, ಉಳ್ದವೆಲ್ಲ ನಾಶ ಮಾಡ್ಕೊತಾರೆ. ಅರ್ಥ ಆಯ್ತಾ? ಅವ್ರಿಗೆ ಒಳ್ಳೇದಾಗಲ್ಲ. ಇದೇ ಜೀವನ ಅಲ್ಲ. ಈಗ ಶಕ್ತಿ ನಾಶ ಮಾಡ್ಕೊಳಕ್ಕೆ ನೂರಾರು ಮಾರ್ಗಗಳಿದ್ದಾವೆ, ಅವನ್ನೆಲ್ಲ ತಿಳ್ಕೋಬೇಕು. ಕೇವಲ ವೀರ್ಯನಾಶ ಮಾಡೋದ್ರಿಂದ ಶಕ್ತಿ ನಾಶ ಆಗುತ್ತೆ ಅನ್ನೋದು ತಪ್ಪು. ನೂರಾರು ಕಾರಣಗಳಿಂದ ಶಕ್ತಿ ನಾಶ ಆಗುತ್ತೆ. ಇರಲಿ, ಈಗ ಈ ವಿಚಾರದ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ. ಈಗ ನಮ್ಮ ಮೂಲ ವಿಷಯಕ್ಕೆ ಬರೋಣ. ಪ್ರತಿಯೊಬ್ಬ ಮನುಷ್ಯರು ಜೀವನ ಅಂದರೆ ದೇಹದ ಒಳಗಿನ ಪ್ರಪಂಚವನ್ನು ಸುಂದರವಾಗಿ ಇಟ್ಕೋಬೇಕು. ದೇಹದ ಒಳಗಡೆ ಇರ್ತಕ್ಕಂಥ ವ್ಯಾಲ್ಯೂಬಲ್ ಮೆಟೀರಿಯಲ್ಸ್, ಬೆಲೆ ಕಟ್ಟಕ್ಕಾಗಲಾರ್ದಂತಹ ವಸ್ತುಗಳನ್ನು ಕಾಪಾಡ್ಕೋಬೇಕು.
ಹೃದಯ, kidney, liver, heart, lungs, brain ಇವೆಲ್ಲ ಏನಿದಾವಲ್ಲ, ಇವನ್ನ ನಾವು ಚೆನ್ನಾಗಿಟ್ಕೋಬೇಕು, ಇವು ಹಾಳಾಗ್ದಂಗೆ ನೋಡ್ಕೋಬೇಕು. ಇಷ್ಟು ಇದನ್ನೇ ಜೀವನ ಅಂತ ಕರೀತಾರೆ. ದೇಹದ ಹೊರಗಡೆ ಬೇಕಾದಷ್ಟು ಚೇಂಜಸ್ ಆಗ್ತಾ ಇರುತ್ತೆ, ವಿಜ್ಞಾನ ಮುಂದುವರೆದಿರುತ್ತೆ. ದೇಹದ ಒಳಗಡೆ ಚೇಂಜಸ್ ಆಗಲ್ಲ, ಅದೇ ಪಾರ್ಟ್ಸ್ ಇರ್ತವೆ. ಬನ್ನಿ ನಮ್ಮ ಶಕ್ತಿ ಸೂತ್ರಕ್ಕೆ ಬನ್ನಿ. ಜಾತಿ, ಮತ, ಭೇದ, ಧರ್ಮ ಯಾವುದೂ ಇಲ್ಲ ಇಲ್ಲಿ, ಯಾವುದೂ ಇಲ್ಲ. ನಾವೆಲ್ಲ ಮನುಷ್ಯರು, ನಾವೆಲ್ಲ ಒಂದು ಅಷ್ಟೇ. ದೇಹದ ಒಳಗಿನ ಪ್ರಪಂಚದ ಬಗ್ಗೆ ಮಾತನಾಡುವಂತಹ ಒಂದು ಕೇಂದ್ರ ಅಂದರೆ ಅದು ಶಕ್ತಿ ಸೂತ್ರ ಕೇಂದ್ರ. ಬನ್ನಿ, ಎಲ್ಲರೂ ಒಂದಾಗೋಣ.